Bagalkot ಜಿಲ್ಲೆಯ ಲೋಕಾಪುರ ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ನಿಮಿತ್ತ ಮೇಣದ ಬತ್ತಿ ಹಚ್ಚುವ ಮೂಲಕ ಆಚರಿಸಲಾಯಿತು.
ರತ್ನ
ಅದ್ರ ಬಗ್ಗೆ ಮಾತಾಡಿದ್ದೆ ಮೊದಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಮಹಾ
ಇಡೀ ರಾಜ್ಯಕ್ಕ ಬರ್ಬೇಕಾದ ಹಂಗ ಮಾಡಕ್ ಇವು ಮಾಡವಲ್ಲ ಇವ ಬರೀ ಕಾಲ್ ಹಚ್ಚಿ ಹೋಗ್ಬಿಡವ.
ಪರಿ ನಿರ್ವಾಣದ ದಿನದ ನಿಮಿತ್ತವಾಗಿ ಇವತ್ತಿನ ದಿವಸ
ಮೈಕ್ ಸೀದಾ ಫೋಟೋ
ಸರ್ವ ಜನಾಂಗದವರು ಕೂಡಿಕೊಂಡು ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಮ್ಮ ಕರೆಗೆ ಹುಟ್ಟು ಕರೆಗೆ ಹೋಗೊಟ್ಟು ನಮ್ಮೆಲ್ಲ ನಾಯಕರು ಆಗಮಿಸಿದ್ದಾರೆ. ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವ ಜನಾಂಗಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ, ಈ ದೇಶದಲ್ಲಿ ಸಂವಿಧಾನವನ್ನು ಕೊಟ್ಟ ಕೊಟ್ಟಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ನಾವು ಹೇಳ್ಬೇಕಾಗೈತಿ.
ನೀವು ಏನ್
ಅಂಥವರ ಅರವತ್ತೆಂಟನೆಯ ಮಹಾ ಪ- ಪರಿನಿರ್ವಾಣದ ದಿನದ ನಿಮಿತ್ತವಾಗಿ ನಾವು ಇವತ್ತಿನ ದಿವಸ ಬಸವ ಸರ್ಕಲ್ನಲ್ಲಿ ಆ ಕ್ಯಾಂಡಲ ಹತ್ತದ್ರ ಮುಖೇನ ನಾವು ಅವರ ನಮನ ಗೌರವ ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇವತ್ತು ಅವರು ತೀರ್ ಹೋದಂತ ಸುದ್ದಿ ಕೇಳಿ ವಿಶ್ವದ ನೂರ ತೊಂಬತ್ಮೂರು ರಾಷ್ಟ್ರಗಳು ಏಕಾಏಕಿಯಾಗಿ ಅರ್ಧ ಧ್ವಜನ ಏರಿ ಇಳಿಸ್ಬಿಟ್ರ. ಯಾಕಂತಂದ್ರ ಅಂಥ ಒಬ್ಬ ಶ ಇಡೀ ವಿಶ್ವದ ಜ್ಞಾನಿ ತಿರ್ಕೊಂಡ ಅಂತ ಹೇಳಿ ಏಕಾಏಕಿಯಾಗಿ ಇಳಿಸ್ಬಿಟ್ರ. ಆ.